ಗುಡ್ ಮಾರ್ನಿಂಗ್ ಕರ್ನಾಟಕ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು 1ನೇ ತಾರೀಕು. ನಾನು ನನ್ನ ಮನೆ ಹತ್ರ ಇದ್ದೀನಿ. I'm just standing in front of my home, okay. ಇವತ್ತು ಸಂಜೆ ಒಂದು 8 ಗಂಟೆನಲ್ಲಿ ಸೋ ಕಾಲ್ಡ್ ಒಂದು 20 ಜನ ಮಚ್ಚು, ಲಾಂಗು, ದೊಣ್ಣೆ ಎತ್ಕೊಂಡು, ಆರ್ಮ್ಸ್ ಎಕ್ವಿಪ್ಡ್, ಮೋಸ್ಟ್ಲಿ ಗನ್ನು ಇತ್ತು ಅನ್ಸುತ್ತೆ. ಓಕೆ, ಇದು ನಮ್ಮ ಮನೆ. ಓಕೆ, ಲಾಂಗ್ ಎಲ್ಲ ಎತ್ಕೊಂಡು ಇದೇ ಜಾಗದಲ್ಲಿ ಅಟ್ಯಾಕ್ ಮಾಡಕ್ ಬಂದಿದ್ರು. ಆನ್ ಟೈಮ್ ನಾನು ಕೊಡಗೇಹಳ್ಳಿ ಪೊಲೀಸರಿಗೆ ಹೇಳಿದೆ ಹೇಳ್ತೀನಿ ಅಂತಂದ್ರೆ, ನಾನು ಏನೋ ಹೊಯ್ಸಳಕ್ಕೆ ಫೋನ್ ಮಾಡಿ ಅರ್ಧ ಗಂಟೆ ಆದಮೇಲೆ ಬಂದವ್ರೆ. ಮೋಸ್ಟ್ಲಿ ಜಗದೀಶನ್ ಮರ್ಡರ್ ಮಾಡ್ಬಿಡ್ಲಿ, ಆಮೇಲೆ ಹೋಗೋಣ ಅಂತ ಲೇಟಾಗಿ ಬಂದವ್ರೆ. ನಾನು ಹೊಯ್ಸಳಕ್ಕೆ ಫೋನ್ ಮಾಡಿದ್ಮೇಲೆ, ಇದು ಕಂಟ್ರೋಲ್ಗೆ ಫೋನ್ ಮಾಡಿ ಅರ್ಧ ಗಂಟೆ ಬಂದಿದ್ದಾರೆ. ಹೆಚ್ಚು ಕಮ್ಮಿ.